ಏಯ್, ಗೋರಿಕಲ್ಲಿನ ಪಾಯಸ ತಿನ್ನೋ, ಇದು ದೆವ್ವಗಳ ಊಟ, ದೆವ್ವಗಳ ಊಟ, ತಿನ್ನು ತಿನ್ನು, ಗೋರಿಕಲ್ಲಿನಿಂದ ಮಾಡಿದ ಪಾಯಸ. ತುಂಬ ಹಿಂದೆ ಆಲದಹಳ್ಳಿ ಮತ್ತು ಒಕ್ಕಲಿಗೆರೆ ಎಂಬ ಎರಡು ಅಕ್ಕಪಕ್ಕದ ಹಳ್ಳಿಗಳಿದ್ದವು. ಆ ಎರಡು ಹಳ್ಳಿಗಳಿಗೆ ಹೋಗಬೇಕೆಂದರೆ ಮಧ್ಯದಲ್ಲಿ ಹಿರಿಯೂರು ಎಂಬ ಊರು ಇತ್ತು. ಆ ಹಿರಿಯೂರನ್ನು ದಾಟಿಯೇ ಆಲದಹಳ್ಳಿಯಿಂದ ಒಕ್ಕಲಗೆರೆಗೆ, ಒಕ್ಕಲಗೆರೆಯಿಂದ ಆಲದಹಳ್ಳಿಗೆ ಹೋಗಬೇಕಾಗಿತ್ತು. ಇದೊಂದು ದೆವ್ವಗಳ ಮತ್ತು ಅದರ ರಾಜನಿರುವ ಮುನಿಯನ ಕತೆ. ಮುನಿಯ ಎಂದರೆ ಬೇರೆ ಯಾರೂ ಅಲ್ಲ, ಅದು ದೆವ್ವಗಳಿಗೆಲ್ಲ ರಾಜನು. ಅವನಿಗೆ ಮುನಿಯ ಎಂದು ಹೆಸರಿರುತ್ತದೆ. ಈ ಕತೆ ನಡೆದದ್ದು ದೀಪಾವಳಿಯ ಅಮಾವಾಸ್ಯೆಯ ಕಗ್ಗತ್ತಲಿನ ದಿನದಂದು. ಬನ್ನಿ, ತಡ ಮಾಡೋದು ಬೇಡ, ಈ ಕಥೆಯನ್ನು ನೋಡೋಣ. ಸ್ನೇಹಿತರೆ, ದಯಮಾಡಿ ಒಬ್ಬರೇ ಕುಳಿತು ಈ ಕಥೆಯನ್ನು ನೋಡಬೇಡಿ. ಒಕ್ಕಲಗೆರೆ ಎಂಬ ಹಳ್ಳಿಯಲ್ಲಿ ಸೋಮಪ್ಪ ಎಂಬ ಒಬ್ಬ ಹುಡುಗನಿದ್ದ. ಅವನು ಆಲದ ಹಳ್ಳಿಯಲ್ಲಿ ಒಂದು ಹುಡುಗಿಯನ್ನು ವಿವಾಹವಾಗಿದ್ದ. ಅಂದಿನ ಕಾಲದಲ್ಲಿ ಸಾರಿಗೆ ವ್ಯವಸ್ಥೆ ತುಂಬ ವಿರಳವಾಗಿತ್ತು. ಅದರಲ್ಲೂ ಹಳ್ಳಿಗಳಲ್ಲಿ ಅತ್ಯಂತ ಕಡಿಮೆ. ಅಂದಿನ ಕಾಲದ ಸಾರಿಗೆ ವ್ಯವಸ್ಥೆ ಎಂದರೆ ಸೈಕಲ್ಲುಗಳು. ಅವನು ಸೈಕಲ್ಲಿನಲ್ಲೇ ಅವನ ಹೆಂಡತಿ ಮನೆಗೆ ಸಂಜೆಯ ವೇಳೆಗೆ ಪ್ರತಿದಿನ ಹೋಗುತ್ತಿದ್ದನು. ಮುಂಜಾನೆ ಎದ್ದು ತನ್ನ ಊರಿಗೆ ಕೆಲಸಕ್ಕೆಂದು ಹೋಗುತ್ತಿದ್ದನು. ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ಆ ಹಳ್ಳಿಗೂ ಅವನ ಹೆಂಡತಿಯ ಊರಿಗೂ ದೂರವಿತ್ತು. ಹೀಗೆ ನಡೆದಿರುವಾಗ ಅಂದು ದೀಪಾವಳಿಯ ಹಬ್ಬ. ದೀಪಾವಳಿಗೆ ಮುಂಚೆ ಬರುವಂಥ ಅಮಾವಾಸ್ಯೆ ದಿನ ಅದಾಗಿತ್ತು. ಅಮಾವಾಸ್ಯೆಯ ರಾತ್ರಿ ಕಗ್ಗತ್ತಲು, ಹೊರಗಡೆ ಏನೆಂದರೂ ಏನೂ ಸಹ ಕಾಣಿಸುತ್ತಿರಲಿಲ್ಲ. ಹೆಂಡತಿ ಮನೆಯಲ್ಲಿ ಹಬ್ಬದ ಊಟ, ಲಕ್ಷ್ಮೀ ಪೂಜೆ ಹಾಗೂ ದೀಪಾವಳಿ ಹಬ್ಬದ ಅಡುಗೆಯನ್ನು ಊಟ ಮಾಡಿ ಮಲಗುವ ಸಮಯ ರಾತ್ರಿ ಹಬ್ಬವಾಗಿದ್ದರಿಂದ ಊಟ ಮುಗಿಸಿ ಮಲಗಲು ಹನ್ನೊಂದರಿಂದ ಹನ್ನೊಂದುವರೆ ಗಂಟೆ ಆಗಿತ್ತು. ಅಷ್ಟರಲ್ಲಿ ಸೋಮಣ್ಣನಿಗೆ ಏನೋ ತುರ್ತು ಕೆಲಸದ ನೆನಪಾಯಿತು. ಮುಂಜಾನೆಗೆ ಊರಿಗೆ ಬೆ ಹೋಗಬೇಕಾದ ಅನಿವಾರ್ಯತೆ ಬರುತ್ತದೆ. ಸೋಮಣ್ಣನು, ನಾನು ಈಗಲೇ ಊರಿಗೆ ಹೊರಡುತ್ತೇನೆ, ಮುಂಜಾನೆಯೇ ನಾಲ್ಕು ಗಂಟೆಗೆ ಕೆಲಸವಿದೆ, ಒಂದು ವೇಳೆ ನಾನು ಇಲ್ಲೇ ಮಲಗಿದರೆ ನನ್ನ ಕೆಲಸಕ್ಕೆ ತಡವಾಗಬಹುದು, ಅದಕ್ಕಾಗಿ ನಾನು ಈಗ ಹೊರಟರೆ ಎರಡೂವರೆ ಮೂರು ಗಂಟೆಯ ಅಷ್ಟರಲ್ಲಿ ಊರನ್ನು ತಲುಪುತ್ತೇನೆ ಹಾಗೂ ಮುಂಜಾನೆಯೇ ಬೇಗ ಕೆಲಸ ಮುಗಿಸಿಕೊಂಡು ಸಂಜೆಯ ವೇಳೆಗೆ ಹಬ್ಬಕ್ಕೆ ವಾಪಸ್ಸು ಬರುತ್ತೇನೆ ಎಂಬುದಾಗಿ ಅಂದುಕೊಳ್ಳುತ್ತಾನೆ. ಹಾಗೂ ತನ್ನ ಹೆಂಡತಿ ಹತ್ತಿರ ಮಾತನಾಡಿ, ನಾನು ಈಗಲೇ ಸೈಕಲ್ನಲ್ಲಿ ಊರಿಗೆ ತೆರಳಬೇಕಾಗಿದೆ ಎಂಬುದಾಗಿ ಹೇಳುತ್ತಾನೆ. ಆಗ ಅವನ ಹೆಂಡತಿ, ಬೇಡ ಬೇಡ, ಇಂದು ದೀಪಾವಳಿಯ ಅಮಾವಾಸ್ಯೆ, ಇದು ಅತ್ಯಂತ ಭೀಕರವಾದ ಅಮಾವಾಸ್ಯೆಯಾಗಿದ್ದು ಇಂದು ದೆವ್ವಗಳು ಓಡಾಡುವ ದಿನ, ದೆವ್ವಗಳು ಪಿಶಾಚಿಗಳು ಹೆಚ್ಚಾಗಿ ಓಡಾಡುವ ದಿನ ಎಂಬುದಾಗಿ ಗಂಡನನ್ನು ಹೋಗುವುದು ಬೇಡವೇ ಬೇಡ ಎಂದು ತಡೆಯುತ್ತಾಳೆ. ಆದರೂ ಸೋಮಣ್ಣ ಇಲ್ಲ, ತಾನು ತುರ್ತಾಗಿ ಹೋಗಲೇಬೇಕು, ನಾನು ಪ್ರತಿನಿತ್ಯ ಇದೇ ರಸ್ತೆಯಲ್ಲಿ ಓಡಾಡುವುದರಿಂದ ನನಗೆ ರಸ್ತೆಯ ಬಗ್ಗೆ ತುಂಬ ಪರಿಚಯವಿದೆ, ಯಾವುದೇ ಅಪಾಯವೂ ಆಗುವುದಿಲ್ಲ ಎಂಬುದಾಗಿ ತನ್ನ ಹೆಂಡತಿಯನ್ನು ಸಂತೈಸುತ್ತಾನೆ. ಹಾಗೂ ತನ್ನ ಹೆಂಡತಿಯ ಮನವೊಲಿಸಿ ತನ್ನ ಸೈಕಲ್ನಲ್ಲಿ ಒಂದು ಬ್ಯಾಟರಿಯನ್ನು ತೆಗೆದುಕೊಂಡು ಹೊರಟೇ ಬಿಡುತ್ತಾನೆ. ಕತ್ತಲ ರಾತ್ರಿ ಅಮಾವಾಸ್ಯೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ಹೊರಟಿರುತ್ತಾನೆ. ರಸ್ತೆಯ ತುಂಬೆಲ್ಲ ನಿಶ್ಶಬ್ದ ನಿಶ್ಶಬ್ದ. ಅಲ್ಲಿ ಇಲ್ಲಿ ಒಂದೊಂದು ಎಲೆಗಳು ಹಾರಾಡುವ ಸದ್ದು, ಅಷ್ಟು ಬಿಟ್ಟರೆ ಯಾವುದೇ ಸದ್ದು ಕೇಳುತ್ತಿರಲಿಲ್ಲ. ಅಷ್ಟರಲ್ಲಿ ಗಾಳಿಗೆ ಸುರ್ ಡರ್ ಎಂದು ಒಮ್ಮೊಮ್ಮೆ ಎಲೆಗಳ ಸದ್ದು ಕೇಳುತ್ತಿತ್ತು. ಅದು ಅವನ ಎದೆಯಲ್ಲಿ ಬಡಿತವನ್ನು ಹೆಚ್ಚಿಸುತ್ತಿತ್ತು. ಹಾಗೆ ಹೆಂಡತಿಯ ಆಡಿದ ಮಾತುಗಳು ಹಾಗೇ ಕೇಳಿಸುತ್ತಿದ್ದವು, ಅವನ ತಲೆಯಲ್ಲಿ ಓಡಾಡುತ್ತಿದ್ದವು. ಇಂದು ದೀಪಾವಳಿಯ ಅಮಾವಾಸ್ಯೆ, ದೆವ್ವಗಳು ಪಿಶಾಚಿಗಳು ಹೆಚ್ಚಾಗಿ ಓಡಾಡುವ ಸಮಯ ಎಂದು ಅವನ ಹೆಂಡತಿ ಹೇಳಿದ್ದ ಮಾತುಗಳು ತಲೆಯ ತುಂಬ ತುಂಬಿಕೊಂಡಿತ್ತು. ಅದೇ ಗುಂಗಿನಲ್ಲಿ ಸೈಕಲನ್ನು ತುಳಿಯುತ್ತಾ ಹೋಗುತ್ತಾ ಇರುತ್ತಾನೆ. ಆದರೂ ಸೋಮಣ್ಣ ಬಂಡ ಧೈರ್ಯವನ್ನು ಮಾಡಿಕೊಂಡು ಊರನ್ನು ತಲುಪಬೇಕೆಂದು ಬಿರಬಿರ ಸೈಕಲನ್ನು ತುಳಿಯುತ್ತಾ ಹೋಗುತ್ತಿದ್ದಾನೆ. ಹಳ್ಳಿ ಹಾಗೂ ಹಿರಿಯೂರಿನ ನಡುವೆ ಒಂದು ಪಾಳು ಬಿದ್ದ ಶಿವನ ದೇವಾಲಯವಿತ್ತು. ಅದು ಬೀರದೇವರಿಗೆ ಸಂಬಂಧಿಸಿದ ದೇವಾಲಯವಾಗಿತ್ತು. ಅಲ್ಲಿ ಒಂದು ಶಿವಲಿಂಗವೂ ಕೂಡ ಇತ್ತು. ಆ ದೇವಾಲಯದ ಕಡೆ ಯಾರೂ ಸಹ ಹೆಚ್ಚು ಸುಳಿಯುತ್ತಿರಲಿಲ್ಲ. ಪೂಜೆ ಪುನಸ್ಕಾರಗಳು ಸಹ ನಡೆಯುತ್ತಿರಲಿಲ್ಲ. ಕೇವಲ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಆ ದೇವಾಲಯಗಳ ಹತ್ತಿರ ಕುರಿಗಳ ಬಲಿ ನಡೆಯುತ್ತಿರುತ್ತದೆ. ಅದು ಬಿಟ್ಟರೆ ಮತ್ಯಾವತ್ತೂ ಸಹ ಯಾವುದೇ ಪೂಜೆ ಪುನಸ್ಕಾರಗಳು ನಡೆಯುವುದಿಲ್ಲ. ಅದೊಂದು ಚಿಕ್ಕ ಕಲ್ಲಿನ ದೇವಾಲಯವಾಗಿತ್ತು. ಸೋಮಣ್ಣನು ಅದೇ ರಸ್ತೆಯಲ್ಲಿ ಕಗ್ಗತ್ತಲ ರಾತ್ರಿಯಲ್ಲಿ ಒಬ್ಬನೇ ಸೈಕಲಿನಲ್ಲಿ ಹೋಗುತ್ತಿರುತ್ತಾನೆ. ಆಗ ಅವನಿಗೆ ಹಿರಿಯೂರಿನ ಕಡೆಯಿಂದ ಏನೋ ಒಂದು ಪಲ್ಲಕ್ಕಿಯಲ್ಲಿ ಉತ್ಸವ ಬರುತ್ತಿರುವಂತೆ ಕಾಣುತ್ತದೆ. ಅಲ್ಲಿ ಅತ್ಯಂತ ಹೆಚ್ಚಿನ ಪ್ರಕಾರವಾದ ಬೆಳಕುಗಳು ಮತ್ತು ಪಲ್ಲಕ್ಕಿ, ಡೊಳ್ಳು ಟಮಟೆಗಳ ಸದ್ದು, ದೀಪಗಳನ್ನು ಹಿಡಿದು ಮುಂದೆ ಸ್ವಲ್ಪ ಜನ ಹೋಗುತ್ತಿರುವಂತೆ ಕಾಣುತ್ತದೆ. ಹಿಂದೆ ಪಲ್ಲಕ್ಕಿ ಬರುತ್ತಾ ಇರ್ತದೆ. ಅದು ಅವನಿಗೆ ದೂರದಿಂದ ಗೋಚರವಾಗುತ್ತದೆ. ಮೊದಲೇ ಭಯಭೀತನಾಗಿದ್ದ ಸೋಮಣ್ಣನಿಗೆ ಅಮಾವಾಸ್ಯೆಯ ಮಧ್ಯರಾತ್ರಿಯ ಕಗ್ಗತ್ತಲಿನಲ್ಲಿ ಯಾವುದಿದು ಇಷ್ಟೊಂದು ಪ್ರಖರವಾದ ಬೆಳಕಿನಲ್ಲಿ ಬರುತ್ತಿರುವ ಪಲ್ಲಕ್ಕಿ ಉತ್ಸವ ನೋಡಿ ಮೊದಲೇ ಭಯಭೀತನಾಗಿದ್ದ ಸೋಮಪ್ಪನು ನಡುಗಲು ಪ್ರಾರಂಭಿಸುತ್ತಾನೆ. ಹಾಗೂ ಅವನಿಗೆ ಹಿರಿಯರು ಹೇಳಿದ ಹಳೆಯ ಕಥೆಯು ಕೂಡ ನೆನಪಾಗುತ್ತದೆ. ಅಮಾವಾಸ್ಯೆಯ ಕಗ್ಗತ್ತಲಿನಲ್ಲಿ ದೆವ್ವಗಳು ತಮ್ಮ ರಾಜನಾದ ಮುನಿಯನನ್ನು ಪಲ್ಲಕ್ಕಿಯಲ್ಲಿ ಉತ್ಸವ ಮಾಡು ಮಾಡಿ ಅಂದು ಹಬ್ಬವನ್ನು ಆಚರಿಸುತ್ತವೆ. ಹಾಗೂ ಅಂದು ಅವುಗಳು ಎಲ್ಲರೂ ಒಟ್ಟಿಗೆ ಸೇರಿ ಪಂಕ್ತಿಯಲ್ಲಿ ಊಟ ಮಾಡುತ್ತವೆ. ವರ್ಷಕ್ಕೊಮ್ಮೆಯೇ ಅವು ಊಟಗಳನ್ನು ಮಾಡುವುದು ಎಂಬುದಾಗಿ ನೆನಪಾಗುತ್ತದೆ. ಹಾಗೆಯೇ ಮೊದಲೇ ಭಯದಿಂದ ನಡುಗುತ್ತಿದ್ದ ಸೋಮಣ್ಣನು ಸೋಮಣ್ಣನಿಗೆ ನಿಂತಲ್ಲಿಯೇ ಭೂಮಿ ಕುಸಿದಂತೆ ಭಾಸವಾಗುತ್ತದೆ. ಭಯದಿಂದ ನಡುಗುತ್ತಾ ಹೋಗುತ್ತಾನೆ. ಅಯ್ಯೋ, ನನ್ನ ಹೆಂಡತಿ ಮಾತನ್ನು ಕೇಳಿ ಮನೆಯಲ್ಲಿದ್ದಿದ್ದರೆ ಬದುಕುತ್ತಿತ್ತು ಬಡಗ ಜೀವ. ಇನ್ನು ನನ್ನ ಕತೆ ಮುಗಿಯಿತು. ದೆವ್ವಗಳ ಕೈಯಲ್ಲ, ದೆವ್ವಗಳ ರಾಜನ ಕೈಯಲ್ಲಿ ಸಿಕ್ಕಿದ್ದೇನೆ. ನನ್ನ ಅಂತ್ಯ ಸಮೀಪಿಸುತ್ತಿದೆ ಎಂದುಕೊಳ್ಳುತ್ತಾನೆ. ಬೇಗ ಅಲ್ಲೇ ಕಾಣುತ್ತಿದ್ದ ಬೀರಪ್ಪನ ಗುಡಿಯೊಳಗೆ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಾನೆ. ಶಿವನ ಲಿಂಗದ ಹಿಂದೆ ಹೋಗಿ ಗರ್ಭಗುಡಿಯಲ್ಲಿ ಬಚ್ಚಿಟ್ಟುಕೊಳ್ಳುತ್ತಾನೆ. ದೆವ್ವಗಳ ಮೆರವಣಿಗೆ ಹೋದ ಮೇಲೆ ತಾನು ಮತ್ತೆ ಪ್ರಯಾಣವನ್ನು ಮುಂದುವರಿಸೋಣ ಎಂದುಕೊಂಡು ಅಲ್ಲಿ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಾನೆ. ವಿಪರ್ಯಾಸ ಎಂದರೆ ಅದೇ ದೇವಾಲಯಕ್ಕೆ ದೆವ್ವಗಳು ತಮ್ಮ ರಾಜ ಮುನಿಯನನ್ನು ಪಲ್ಲಕ್ಕಿಯಲ್ಲಿ ತಂದುತ್ತವೆ. ಅಲ್ಲಿ ತಂದು ಪಲ್ಲಕ್ಕಿ ಇಳಿಸಿ ರಾಜನಿಗೆ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುತ್ತವೆ. ದೀಪಾವಳಿ ಅಮಾವಾಸ್ಯೆಯಂದೇ ಅದೇ ದೇವಾಲಯಕ್ಕೆ ಹೋಗಿ ಅಲ್ಲಿ ಗೋರಿಕಲ್ಲಿನ ಪಾಯಸವನ್ನು ಮಾಡಿ ತಮ್ಮ ರಾಜನಿಗೆ ಅರ್ಪಿಸಿ ನಂತರ ಎಲ್ಲರೂ ಸಹ ಸಹಭೋಜನವನ್ನು ಮಾಡುವುದು ವಾಡಿಕೆಯಂತೆ. ಆ ಗೋರಿಕಲ್ಲಿನ ಪಾಯಸದ ವಿಶೇಷತೆ ಏನೆಂದರೆ ಆ ದೆವ್ವಗಳು ಹಾಗೂ ರಾಜ ವರ್ಷಕ್ಕೆ ಒಮ್ಮೆ ಅಂದರೆ ದೀಪಾವಳಿಯ ಅಮಾವಾಸ್ಯೆಯ ದಿನ ಮಾತ್ರ ಊಟ ಮಾಡುತ್ತವೆಯಂತೆ. ಆ ಗೋರಿಕಲ್ಲಿನ ಪಾಯಸವನ್ನು ತಿಂದರೆ ಒಂದು ವರ್ಷ ಯಾರಿಗೂ ಸಹ ಹೊಟ್ಟೆ ಹಸಿವು ಆಗುವುದಿಲ್ಲವಂತೆ, ಯಾವುದೇ ಊಟವನ್ನು ಸೇರಿಸುವುದಿಲ್ಲವಂತೆ. ಅದರಂತೆ ಆ ದೆವ್ವಗಳು ತಮ್ಮ ರಾಜ ಮುನಿಯನನ್ನು ಪಲ್ಲಕ್ಕಿಯಲ್ಲಿ ಎತ್ತಿಕೊಂಡು ಆ ದೇವಾಲಯದ ಒಳಗೆ ಬರುತ್ತವೆ. ಮೆರವಣಿಗೆಯಲ್ಲಿ ಬಂದ ಮುನಿಯನನ್ನು ದೇವಾಲಯದ ಒಳಗೆ ಬೇರೆ ದೆವ್ವಗಳು ಬರಮಾಡಿಕೊಳ್ಳುತ್ತವೆ. ಒಂದು ಗೋರಿಕಲ್ಲಿನ ಪಾಯಸವನ್ನು ಮಾಡುತ್ತವೆ. ನಂತರ ದೇವಾಲಯ ದೇವರಿಗೆ ಎಡೆಯನ್ನು ಕೊಟ್ಟು ತಮ್ಮ ರಾಜನಾದ ಮುನಿಯನಿಗೆ ನೈವೇದ್ಯವನ್ನು ಮಾಡಿ ಎಲ್ಲ ದೆವ್ವಗಳು ಪಂಕ್ತಿಯಲ್ಲಿ ಕುಳಿತುಕೊಂಡು ಊಟವನ್ನು ಮಾಡಲು ಪ್ರಾರಂಭಿಸುತ್ತವೆ. ಆಗ ಮಹಾರಾಜರೇ, ಈಗ ನಾವು ಊಟವನ್ನು ಮಾಡಬಹುದೇ ಎಂಬುದಾಗಿ ಮುನಿಯನನ್ನು ಕೇಳುತ್ತವೆ. ಇದನ್ನೆಲ್ಲ ದೇವರ ವಿಗ್ರಹದ ಹಿಂದೆ ಕುಳಿತು ನೋಡುತ್ತಿದ್ದ ಸೋಮಣ್ಣನಿಗೆ ಎಲ್ಲ ಸಹ ಬಾಯಿಗೆ ಬಂದಂತಾಗಿತ್ತು. ತನ್ನ ಕತೆ ಇಂದಿಗೆ ಮುಗಿಯಿತು ಎಂದುಕೊಂಡಿರುತ್ತಾನೆ. ಅಷ್ಟರಲ್ಲಿ ಮುನಿಯನು ಹೇಳುತ್ತಾನೆ, ನಿಲ್ಲಿ ನಿಲ್ಲಿ ಸಹೋದರೇ, ನೀವು ಮಾತ್ರ ಊಟ ಮಾಡಿದರೆ ಹೇಗೆ? ನಮ್ಮ ಮತ್ತೊಬ್ಬ ಸಹೋದರನಿದ್ದಾನೆ, ಅವನು ನಿಮಗೆ ಕಾಣಿಸಲಿಲ್ಲವೇ? ದೇವರ ವಿಗ್ರಹದ ಹಿಂದೆ ಕುಳಿತಿದ್ದಾನೆ ನಮ್ಮ ಸಹೋದರ. ಅವನನ್ನು ಕರೆತನ್ನಿ, ಅವನಿಗೆ ಎಲೆ ಹಾಕಿ ಗೋರಿಕಲ್ಲಿನ ಪಾಯಸವನ್ನು ಬಡಿಸಿ ಎಂಬುದಾಗಿ ಹೇಳುತ್ತದೆ. ಮೊದಲೇ ಭಯದಿಂದ ನಲುಗಿ ಹೋಗಿದ್ದ ಸೋಮಣ್ಣ ಅದರ ಮಾತುಗಳನ್ನು ಕೇಳಿ ಸಂಪೂರ್ಣವಾಗಿ ನೆಲಕ್ಕೆ ಕುಸಿದಂತೆ ಅನುಭವವಾಗುತ್ತದೆ. ಅಷ್ಟರಲ್ಲಿ ದೆವ್ವಗಳು ದೇವರ ವಿಗ್ರಹದ ಹಿಂದೆ ನೋಡಿದರೆ ಅಲ್ಲಿ ಸೋಮಣ್ಣ ಕುಳಿತಿರುತ್ತಾನೆ. ಅವನನ್ನು ಆಚೆಗೆ ಕರೆತರುತ್ತಾರೆ. ತಂದು ಅವನನ್ನು ಕುಳಿತುಕೊಳ್ಳುವಂತೆ ಹೇಳುತ್ತವೆ. ಆಗ ಸೋಮಣ್ಣನಿಗೆ ಗೋರಿಕಲ್ಲಿನಿಂದ ಮಾಡಿದ ಪಾಯಸವನ್ನು ನೋಡಿ ಭಯಭೀತನಾಗುತ್ತಾನೆ. ಗೋರಿಕಲ್ಲಿನ ಪಾಯಸವನ್ನು ತಿನ್ನಲು ಸಾಧ್ಯವೇ ಎಂಬುದಾಗಿ ಕೇಳುತ್ತಾನೆ. ಆಗ ಮುನಿಯನು ಇದು ಸಿಹಿಯಾಗಿದೆ, ತಿನ್ನು ಎಂಬುದಾಗಿ ಹೇಳುತ್ತದೆ. ಆದರೆ ಸೋಮಣ್ಣನು ವಿಧಿಯಿಲ್ಲದೆ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಗೋರಿಕಲ್ಲಿನ ಪಾಯಸವನ್ನು ತಿನ್ನುತ್ತಾನೆ. ಊಟವೆಲ್ಲ ಮುಗಿದ ನಂತರ ದೆವ್ವಗಳು ಹೊರಡಲು ಸಿದ್ಧವಾಗುತ್ತವೆ. ತಮ್ಮ ರಾಜನ ಪಲ್ಲಕ್ಕಿಯನ್ನು ಮತ್ತೆ ರೆಡಿ ಮಾಡಿಕೊಳ್ಳುತ್ತವೆ. ಆಗ ಹೊರಡುವಾಗ ಮುನಿಯನು ಸೋಮಣ್ಣನಿಗೆ ಹೇಳುತ್ತಾನೆ, ನೋಡು, ಇನ್ನು ಒಂದು ವರ್ಷ ನಿನಗೆ ಹೊಟ್ಟೆ ಹಸಿವಾಗುವುದಿಲ್ಲ. ಒಂದು ವೇಳೆ ಏನನ್ನಾದರೂ ತಿಂದರೆ ನೀನು ಆ ಕ್ಷಣವೇ ಸಾವಪ್ಪುತ್ತೀಯ. ಮುಂದಿನ ವರುಷ ಇದೇ ದೀಪಾವಳಿಯ ಅಮಾವಾಸ್ಯೆಗೆ ಇಲ್ಲಿಗೆ ಬಂದು ಊಟ ಮಾಡಿಕೊಂಡು ಹೋಗಬೇಕು. ಇಲ್ಲವಾದರೆ ನೀನು ಮರುಕ್ಷಣ ಸತ್ತೇ ಹೋಗುತ್ತೀಯ. ಇದೇ ಗೋರಿಕಲ್ಲಿನ ಪಾಯಸವೇ ನಿನಗೆ ಪ್ರತಿ ವರ್ಷಕ್ಕೊಮ್ಮೆ ತಿನ್ನುವುದಕ್ಕಾಗಿ ಇರುವುದು ಎಂಬುದಾಗಿ ಹೇಳುತ್ತದೆ. ಅದರ ಮಾತನ್ನು ಕೇಳಿದ ಸೋಮಣ್ಣ ಭಯಭೀತನಾಗುತ್ತಾನೆ. ಒಂದು ವರ್ಷ ಉಪವಾಸ ಊಟ ಮಾಡದೆ ಹೇಗೆ ಇರುವುದು ಸಾಧ್ಯ? ಇದು ಸುಮ್ಮನೆ ಹೇಳುತ್ತಿರಬೇಕು, ಸತ್ಯ ಅಲ್ಲ ಎಂದುಕೊಳ್ಳುತ್ತಾನೆ. ಸದ್ಯ ಇಲ್ಲಿಂದ ತಪ್ಪಿಸಿಕೊಂಡು ಹೋದರೆ ಸಾಕು ಅನ್ನಿಸಿತ್ತು ಸೋಮಣ್ಣನಿಗೆ. ದೆವ್ವಗಳು ಮತ್ತೆ ತಮ್ಮ ರಾಜ ಮುನಿಯನನ್ನು ಪಲ್ಲಕ್ಕಿಯಲ್ಲಿ ಎತ್ತಿಕೊಂಡು ಹಿರಿಯೂರಿನ ಕಡೆಗೆ ಹೊರಟು ಹೋಗುತ್ತವೆ. ಸಮಯದ ನಂತರ ಡೊಳ್ಳು ಡಮರುಗದ ಸದ್ದು ಹಾಗೂ ಮುನಿಯನ ಪಲ್ಲಕ್ಕಿಯ ಬೆಳಕು ಸಂಪೂರ್ಣವಾಗಿ ಮಾಯವಾಗುತ್ತದೆ. ಅಷ್ಟರಲ್ಲಿ ಸಮಯ ಮುಂಜಾನೆ ನಾಲ್ಕು ಗಂಟೆ ಹತ್ತಿರ ಬಂದಿರುತ್ತದೆ. ಸೋಮಣ್ಣ ಹರಿಬರಿಯಾಗಿ ಬದುಕಿದೆ ಬಡ ಜೀವ ಎಂದುಕೊಂಡು ಊರಿನ ಕಡೆಗೆ ಸೈಕಲನ್ನು ಹೊಡೆದುಕೊಂಡು ಹೋಗುತ್ತಾರೆ. ಮುಂಜಾನೆ ವೇಳೆ ತನ್ನ ಊರನ್ನು ಸೇರಿ ತನ್ನ ತುರ್ತು ಕೆಲಸವನ್ನು ಮುಗಿಸಿಕೊಂಡು ಸಂಜೆಯವರೆಗೆ ಕಾಯದೆ ತಡ ಮಾಡದೆ ಬೇಗ ಮಧ್ಯಾಹ್ನವೇ ಹೆಂಡತಿಯ ಊರನ್ನು ಸೇರಿಕೊಳ್ಳುತ್ತಾನೆ. ಆದರೆ ನಡೆದಂಥ ವಿಷಯವನ್ನು ಯಾರಿಗೂ ಸಹ ಹೇಳುವುದಿಲ್ಲ. ದೆವ್ವಗಳ ರಾಜ ಮುನಿಯ ಹೇಳಿದ ಪ್ರಕಾರ ಈ ವಿಷಯವನ್ನು ಯಾರ ಹತ್ತಿರನಾದರೂ ಬಾಯಿ ಬಿಟ್ಟರೆ ಆ ಕ್ಷಣವೇ ಮರಣ ಹೊಂದುತ್ತಾನೆ ಎಂದು ಕೂಡ ಹೇಳಿರುತ್ತದೆ. ಆದ್ದರಿಂದ ಅವನಿಗೆ ಪ್ರಾಣ ಸಂಕಟವಾಗಿರುತ್ತದೆ. ಊಟ ಒಂದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಏನನ್ನೂ ಸಹ ತಿಂದಿರುವುದಿಲ್ಲ.
ಸಂಜೆ ಹೆಂಡತಿ ಊಟಕ್ಕೆ ಕರೆದಾಗ ನನಗೆ ಹಸಿವಿಲ್ಲ ಎಂದು ಹೇಳುತ್ತಾನೆ. ಆಗ ಅವಳು ಹೇಳುತ್ತಾಳೆ, ಮಧ್ಯಾಹ್ನ ಬಂದಾಗಿನಿಂದಲೂ ಸಹ ಏನನ್ನೂ ತಿಂದಿಲ್ಲ, ಒಂದು ಹನಿ ನೀರನ್ನೂ ಕುಡಿದಿಲ್ಲ, ಈಗಲೂ ಹಸಿವಿಲ್ಲ ಎಂದು ಹೇಳುತ್ತಿದ್ದೀರಾ, ಏನಾಯಿತು ಎಂದು ವಿಚಾರಿಸಿದಾಗ ಸೋಮಾಣಿ ಸೋಮಣ್ಣ ಏನೋ ಒಂದು ಸಬೂಬು ಹೇಳಿ ಹೊಟ್ಟೆ ಸರಿಯಿಲ್ಲ ಎಂದು ತಪ್ಪಿಸಿಕೊಳ್ಳುತ್ತಾನೆ. ಸೋಮಣ್ಣ ಅಲ್ಲಿ ಊಟ ಮಾಡಿದ್ದೇನೆ, ಇಲ್ಲಿ ಊಟ ಮಾಡಿದ್ದೇನೆ, ಅವರ ಮನೆ ಇವರ ಮನೆ ಎಂದು ಆಗೋ ಹೀಗೋ ನಾಲ್ಕರಿಂದ ಐದು ತಿಂಗಳು ತಳ್ಳುತ್ತಾನೆ. ಅವನ ನಡವಳಿಕೆಯಲ್ಲಿ ಬದಲಾವಣೆಗಳನ್ನು ಕಂಡ ಹೆಂಡತಿ, ನಿಮ್ಮಲ್ಲಿ ಏನೋ ಬದಲಾವಣೆಯಾಗಿದೆ, ನೀವು ಊಟ ತಿಂಡಿಯನ್ನು ಮಾಡುತ್ತಿಲ್ಲ, ದೀಪಾವಳಿಯ ದಿನದಂದು ಮಾಡಿದ ಊಟವೇ ಕೊನೆ, ಅಂದಿನಿಂದ ಇಲ್ಲಿಯವರೆಗೂ ನನ್ನ ಕೈಯಿಂದ ಏನನ್ನೂ ತಿಂದಿಲ್ಲ, ನೀವು ಯಾಕೆ ಈ ಥರ ಆಗಿದ್ದೀರಾ ಎಂದು ವಿಚಾರಿಸುತ್ತಾಳೆ. ನನಗೆ ನಿಜವನ್ನು ಹೇಳಿ ಎಂಬುದಾಗಿ ಒತ್ತಾಯಿಸುತ್ತಾಳೆ. ಆಗ ಸೋಮಣ್ಣನು ದೀಪಾವಳಿಯ ಅಮಾವಾಸ್ಯೆಯ ದಿನ ರಾತ್ರಿ ನಡೆದಂಥ ಘಟನೆಯನ್ನು ಸಂಪೂರ್ಣವಾಗಿ ವಿವರಿಸುತ್ತಾನೆ. ಆ ವಿಷಯವನ್ನು ತಿಳಿದ ಹೆಂಡತಿ ಬೆವೆತು ಹೋಗುತ್ತಾಳೆ, ಸಂಪೂರ್ಣವಾಗಿ ಬೆವರಿ ನೀರಾಗುತ್ತಾಳೆ. ನೀವು ಅಂದಿನಿಂದ ಇಂದಿನವರೆಗೂ ಏನನ್ನೂ ತಿಂದಿಲ್ಲವೇ ಎಂಬುದಾಗಿ ಕೇಳುತ್ತಾಳೆ. ಇಲ್ಲ ಎಂದು ಸೋಮಣ್ಣ ಉತ್ತರಿಸುತ್ತಾನೆ. ಅಯ್ಯೋ ದುರ್ವಿಧಿಯೇ, ಇದೆಂಥ ಶಾಪ ಎಂಬುದಾಗಿ ಅಂದುಕೊಳ್ಳುತ್ತಾಳೆ. ಇದೆಲ್ಲ ಸುಳ್ಳು, ನೀವು ಇಂದು ಇದು ಆ ದೆವ್ವಗಳ ಮಾತನ್ನು ಸುಳ್ಳು ಮಾಡೋಣ, ಬನ್ನಿ ಊಟ ಮಾಡಿ ಎಂದು ತಟ್ಟೆಯಲ್ಲಿ ಊಟ ತಂದು ಅವನಿಗೆ ಊಟ ಮಾಡಿಸುತ್ತಾಳೆ. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ದೆವ್ವಗಳ ರಾಜ ಮುನಿಯ ಹೇಳಿದಂತೆ ಸೋಮಣ್ಣ ಊಟ ಮಾಡುತ್ತಿದ್ದಂತೆಯೇ ಮರಣ ಹೊಂದಿಬಿಡುತ್ತಾನೆ. ಆಗ ಅವನ ಹೆಂಡತಿಯು, ಅಯ್ಯೋ ಎಂಥ ಕೆಲಸ ಮಾಡಿದೆ, ನನ್ನ ಕೈಯಾರೆ ನನ್ನ ಗಂಡನನ್ನು ನಾನೇ ಕೊಂದು ಬಿಟ್ಟೆನಲ್ಲ ಎಂದುಕೊಂಡು ನೊಂದುಕೊಳ್ಳುತ್ತಾಳೆ. ಹೀಗೆ ದೆವ್ವಗಳ ಕೈಯಲ್ಲಿ ಸಿಕ್ಕಿ ನಲುಗಿದ ಸೋಮಣ್ಣನ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಎಂಟದೆಯ ಬಂಟ ಸೋಮಣ್ಣ ದೆವ್ವಗಳಿಗೆ ನಡುವೆ ಇದ್ದು ಗೋರಿಕಲ್ಲಿನ ಪಾಯಸವ ಉಂಡು ಹಸಿವಿಲ್ಲದಂತೆ ನಾಲ್ಕು ತಿಂಗಳು ಕಾಲ ಬದುಕಿದ ಘಟನೆಯ ನಂತರ ಆ ರಸ್ತೆಯಲ್ಲಿ ಮತ್ಯಾರೂ ಸಹ ರಾತ್ರಿಯ ವೇಳೆ ಓಡಾಡಲು ಇಚ್ಛಿಸಲಿಲ್ಲ. ಪಾಪ ಸೋಮಣ್ಣನ ಮನೆಯಲ್ಲಿ ಸಂಪೂರ್ಣ ಸ್ಮಶಾನ ಮೌನ ಆವರಿಸಿತ್ತು. ಇತರೆ ಈ ನನ್ನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಆಗ ನನ್ನ ಚಾನಲನ್ನು subscribe ಮಾಡಿಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳುತ್ತಾ ಮತ್ತೆ ಇದೇ ರೀತಿಯ ಒಳ್ಳೆ ಒಳ್ಳೆಯ ಕತೆಗಳನ್ನು ನಿಮ್ಮ ಮುಂದೆ ತರುತ್ತೇನೆ. ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.